Akashvani Mangalore. ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. ಕೀರ್ತನ ವ್ಯಾಖ್ಯಾನದ 13ನೆಯ ಕಂತಿನಲ್ಲಿ ಇಂದು ಕೀರ್ತನೆಗಳ ವಾಚನ ಮಧೂರು ರಾಮಪ್ರಕಾಶ್ ಕಲ್ಲೂರಾಯ, ವ್ಯಾಖ್ಯಾನ ಮಧುಕುಮಾರ್.
ದಾಸಶ್ರೇಷ್ಠ ಕನಕರ ಭಾಮಿನಿ ಷಟ್ಪದಿಯ ಅತಿ ವಿಶಿಷ್ಟ ಕೃತಿ ಈ ರಾಮಧಾನ್ಯ ಚರಿತೆ. 158 ಪದ್ಯಗಳ ಈ ಕಾವ್ಯ ಮಹಾಭಾರತದ ಮೂಲಕ ಒಳಹೊಕ್ಕು ರಾಮಾಯಣವನ್ನು ದರ್ಶಿಸಿ ಸಮಕಾಲೀನ ಸಮಸ್ಯೆಯನ್ನು ಚರ್ಚಿಸುತ್ತದೆ. ಧಾನ್ಯಗಳನ್ನು ಮಾತನಾಡಿಸಿ ಮಾಡಿದ ಈ ಬಗೆಯ ವಿಡಂಬನೆ ಹಿಂದಿನ ಬೇರಾವ ಕೃತಿಗಳಲ್ಲಿಯೂ ಕಾಣೆವಾದ್ದರಿಂದ ಸಾಹಿತ್ಯ ಜಗತ್ತಿಗೆ ಇದು ವಿನೂತನ. ಶಾಂಡಿಲ್ಯ ಮುನಿ ಧರ್ಮರಾಯನಿಗೆ ಅರುಹುವ ರಾಮಕಥೆಯ ರೂಪದಲ್ಲಿ ಆರಂಭವಾಗುವ ಕಾವ್ಯ ಮುಂದೆ ರಾಮಾಯಣವನ್ನು ಹೇಳುತ್ತಾ ರಾಮಸಭೆಯಲ್ಲಿ ನವಧಾನ್ಯಗಳಲ್ಲಿ ಶ್ರೇಷ್ಠನಾರು ಎಂಬ ಪ್ರಶ್ನೆಯನ್ನಿಟ್ಟು ಮುಖ್ಯ ಕಥೆಗೆ ಬರುತ್ತದೆ. ನೆರೆದಲೆಗನೇ ಧಾನ್ಯಗಳಲ್ಲಿ ಶ್ರೇಷ್ಠವೆಂಬ ಗೌತಮ ಮುನಿಯ ಮಾತಿನಿಂದ ಕೆರಳುವ ಭತ್ತ ಅದನ್ನು ಪ್ರಶ್ನಿಸಿ ನುಡಿದು ಹರಿತ ಮಾತಿನ ಸಂಭಾಷಣೆ ಧಾನ್ಯಗಳ ನಡುವೆ ನಡೆಯುತ್ತದೆ. ಮುಂದೆ ಸತ್ವದ ನಿಜ ಪರೀಕ್ಷೆಗಾಗಿ ಸೆರೆಯಲ್ಲಿಡಲು ರಾಮಾಜ್ಞೆಯಾದಾಗ ಅದು ಮುಗಿದ ಸಮಯ ಹನುಮಂತ ಗೌತಮ ಮಹರ್ಷಿಗಳನ್ನು ಕಂಡು ಸೆರೆಯಲ್ಲಿದ್ದ ಧಾನ್ಯಗಳನ್ನು ರಾಮಸಭೆಗೆ ಕರೆತರುವಂತೆ ಕೋರುತ್ತಾನೆ. ಆಗ ರಾಮನ ಸಭೆಯಲ್ಲಿ ವಸುಗಳು, ಅಮರರು, ಭುಜಂಗಾಮರರು, ಅಸುರರು, ಕಿನ್ನರರು, ಯಕ್ಷರು, ರಾಕ್ಷಸರು ಹೀಗೆ ಎಲ್ಲ ವರ್ಗದವರು ಕೂಡಿ ರಾಮನ ತೀರ್ಪಿಗಾಗಿ ಕಾಯುತ್ತಿದ್ದಾರೆ. ಮುಂದೆ
ಇಂತೆಸೆವನ ಸಭೆಯೊಳಗೆ ಮತಿವಂತ ನುಡಿದನು, ಧಾನ್ಯವರ್ಗದ ಸಂತತಿಯ ಬರಹೇಳಿಯೇನೇ, ಧಾನ್ಯವರ್ಗದ ಸಂತತಿಯ ಬರಹೇಳಿಯೇನೆ, ಸೆರೆಮನೆಯೊಳಿರ್ದವರು ನಿಂತು ಕರಗಳ ಮುಗಿದು ಧರಣೀಕಾಂತ ರಘುವರನೀ ಸುಬುದ್ಧಿಯನೆಂತು ನಮಗರುಹುವಿರಿಯದ ಪೇಳೆಂದ ನರೆದಲೆಗ. ಧರಣೀಕಾಂತ ರಘುವರನೀ ಸುಬುದ್ಧಿಯನೆಂತು ನಮಗರುಹುವಿರಿಯದ ಪೇಳೆಂದ ನರೆದಲೆಗ.
ಮತಿವಂತನಾಗಿರುವ, ಮತಿಯಲ್ಲಿ ಮಹಾತ್ಮನಾಗಿರುವ ಶ್ರೀರಾಮ ಧಾನ್ಯಗಳನ್ನು ಸಭೆಗೆ ಕರೆಸುತ್ತಾನೆ. ಹೀಗೆ ಸಭೆಗೆ ಬಂದ ಧಾನ್ಯಗಳಲ್ಲಿ ನರೆದಲೆಗವು ತನ್ನ ಗುಣ ವಿನಯಶೀಲತೆಯನ್ನು ಪ್ರಕಟಿಸುವಂತೆ ಶ್ರೀರಾಮನಿಗೆ ನಮಿಸಿ, ಇಷ್ಟು ಸಮಯ ನಮ್ಮನ್ನ ಸೆರೆಯೊಳಗಿಟ್ಟು ಪರೀಕ್ಷಿಸಿದ್ದಾಗಿದೆ, ಈಗ ಯಾವ ಬಗೆಯ ತೀರ್ಪನ್ನ ವಿವೇಚನೆಯನ್ನ ನಮಗೆ ಅನುಗ್ರಹಿಸುವೆ ಎನ್ನುತ್ತಾ ನರೆದಲೆಗ ಶ್ರೀರಾಮನನ್ನ ವಿನಯದಿಂದ ಪ್ರಶ್ನಿಸುತ್ತಾನೆ. ಆಗ ರಾಜಾರಾಮ ಹೀಗೆ ಹೇಳುತ್ತಾನೆ.
ಎನಲು ರಾಮ ನೃಪಾಲ ನೋಡಿದ, ಎನಲು ರಾಮ ನೃಪಾಲ ನೋಡಿದ, ಘನತಪೋ ಮಹಿಮರಿಗೆ ನುಡಿದನು. ಮನವ ವಂಚಿಸಲಾಗದಿ ಧರ್ಮವನು, ಮನವ ವಂಚಿಸಲಾಗದಿ ಧರ್ಮವನು ನೆರೆ ತಿಳಿದು ಅನುನಯದಿ ಪೇಳೆನೆ, ನೆರೆ ತಿಳಿದು ಅನುನಯದಿ ಪೇಳೆನೆ. ಮುನೀಂದ್ರರು ಅನಿಮಿಷರ ನೀಕ್ಷಿಸಿದರು. ಅಲ್ಲಿಯ ಘನ ಮಹಾಸಭೆಯೊಳಗೆ ಭಾರ್ಗವ ರಾಮ ನಿಂತೆಂದ. ಮುನೀಂದ್ರರು ಅನಿಮಿಷರ ನೀಕ್ಷಿಸಿದರಲ್ಲಿಯ ಘನ ಮಹಾಸಭೆಯೊಳಗೆ ಭಾರ್ಗವ ರಾಮ ನಿಂತೆಂದ. ಆ
ನರೆದಲೆಗನ ಮಾತನ್ನ ಕೇಳಿದ ಶ್ರೀರಾಮಚಂದ್ರ ನೆರೆದಂತಹ ತಪೋಮಹಿಮರಿಗೆ, ಮುನಿಶ್ರೇಷ್ಠರಿಗೆ ಕೇಳಿಕೊಳ್ಳುತ್ತಿದ್ದಾನೆ. ನಿಮ್ಮ ಮನವನ್ನ ವಂಚಿಸದೆ, ಪಕ್ಷಪಾತ ಮಾಡದೆ ಸರಿಯಾಗಿ ತಿಳಿದು ನ್ಯಾಯವನ್ನ ಹೇಳಿ ಎಂದು. ಅದೂ ಸಹ ಹೇಗೆ? ಅನುನಯದಿಂದ, ಇನ್ನೊಬ್ಬರಿಗೆ ನೋವಾಗದ ರೀತಿಯಲ್ಲಿ ನೀವು ನ್ಯಾಯವನ್ನ ಹೇಳಿ ಎಂದು ಶ್ರೀರಾಮ ಕೇಳಿಕೊಂಡಾಗ ರಾಮನೇ ತೀರ್ಪು ನೀಡುವನೆಂದು ಅಲ್ಲಿಯವರೆಗೆ ಎದುರು ನೋಡುತ್ತಿದ್ದ ಮುನಿಶ್ರೇಷ್ಠರೆಲ್ಲರಿಗೆ ಆಶ್ಚರ್ಯವಾಗುತ್ತದೆ. ಹೀಗೆ ಅನಿರೀಕ್ಷಿತವಾಗಿ ಉಂಟಾದ ಅಚ್ಚರಿಯಿಂದ ಅನಿಮಿಷರ್ ಆಗಿ, ಅಂದರೆ ರೆಪ್ಪೆ ಮಿಟುಕಿಸುವುದನ್ನೂ ಮರೆತು ಅವರುಗಳು ನಿಲ್ಲುತ್ತಾರೆ. ಅವರ ಮನಸ್ಥಿತಿಯನ್ನು ಕಂಡ ಶ್ರೀರಾಮಚಂದ್ರ ಹೀಗೆ ಹೇಳುತ್ತಾನೆ.
ಆರು ನುಡಿಯರೇ ನೀವು ಹಿರಿಯರು, ಮೀರಿಸುವರಾರಿವರೊಳಗೆ ಗುಣಸಾರನ್ ಆವನ ಪೇಳ್ ಎನಲು ಜಂಭಾರಿನ ಸುನಗುತ ಸಾರ ಹೃದಯನು ನರೆದಲೆಗ, ಸಾರ ಹೃದಯನು ನರೆದಲೆಗ, ನಿಸ್ಸಾರನೀ ವ್ರೀಹಿಯನಲು, ನಿಸ್ಸಾರನೀ ವ್ರೀಹಿಯನಲು. ಗುಣನಿಧಿ ಮಾರುತಾತ್ಮಜ ನೋಡಿದನು, ಮಾರುತಾತ್ಮಜ ನೋಡಿದನು ಸನ್ನೆಯಲಿ ನಾರದನ, ಮಾರುತಾತ್ಮಜ ನೋಡಿದನು ಸನ್ನೆಯಲಿ ನಾರದನ.
ರಾಮನಿಲ್ಲಿ ತಾನು ಪ್ರಭು ಎನಿಸಿಕೊಂಡವನಾದರೂ ಮತಿವಂತನೆನಿಸಿಕೊಂಡವನಾದರೂ ವಿವೇಕದಿಂದ ನೆರೆದ ಹಿರಿಯರ ಜ್ಞಾನದೃಷ್ಟಿಯ ಮೂಲಕ ನ್ಯಾಯದ ಮಾತುಗಳನ್ನು ನಿರೀಕ್ಷಿಸ್ತಾ ಇದ್ದಾನೆ. ಸಭೆಯಲ್ಲಿರುವವರನ್ನ ಕೇಳಿಕೊಳ್ತಾನೆ, ಇವರಿಬ್ಬರಲ್ಲಿ ಯಾರು ಗುಣವಂತರು, ಯಾರು ಸಾರವಂತರು ಎಂದು ಹೇಳಿ ಎನ್ನುವುದಾಗಿ. ಆಗ ಜಂಬಾಸುರನನ್ನ ಕೊಂದವ ಜಂಬಾರಿ ಎನಿಸಿಕೊಂಡವನಾದ ಇಂದ್ರನು ನಸುನಗುತ ಹೃದಯದಲ್ಲಿ ಸಾರವಿರುವ ಉತ್ತಮ ಗುಣಗಳಿರುವ ನರೆದಲೆಗನೇ ಶ್ರೇಷ್ಠನೆಂದು, ವ್ರೀಹಿಯು ನರೆದಲೆಗನಿಗೆ ಹೋಲಿಸಲು ನಿಸ್ಸಾರನೆಂದು ನರೆದಲೆಗನ ಮಾತು ಕೃತಿಗಳನ್ನು ಅನುಲಕ್ಷಿಸಿ ನುಡಿಯುತ್ತಾನೆ. ಈ ಹಿಂದೆ ಸಭೆಯಲ್ಲಿ ವ್ರೀಹಿಯ ಜೊತೆ ಸಂವಾದಿಸುವಾಗ ಕಟುನುಡಿಗಳನ್ನಾಡಿದ್ದರೂ ಈಗ ನರೆದಲೆಗ ಸತ್ಯವನ್ನ ಅರಿತು ಸಂಯಮಿಯಾಗಿದ್ದಾನೆ. ಹೀಗೆನ್ನುವ ಸತ್ಯ ಸಭೆಯಲ್ಲಿರುವವರಿಗೆ ಅವನ ವರ್ತನೆಯಿಂದ ಕಂಡಿದೆ. ಹೀಗೆ ಇಂದ್ರನು ತನ್ನ ಅಭಿಪ್ರಾಯವನ್ನು ಹೇಳಲು ಹನುಮಂತನು ನಾರದನಿಗೆ ಅವನ ಅಭಿಪ್ರಾಯವನ್ನು ಮಂಡಿಸುವಂತೆ ಸನ್ನೆ ಮಾಡುತ್ತಾನೆ.
ಅಹುದು ಸುರಪನ ಮಾತು ನಿಶ್ಚಯಬಹುದು, ಅಹುದು ನರೆದಲೆಗನೆ ಸಮರ್ಥನು, ಬಹಳ ಬಲಯುತ ಸೆರೆಗೆ ತಳ್ಳಲು ಕಾಂತಿಗೆಡಲಿಲ್ಲ, ಬಹಳ ಬಲಯುತ ಸೆರೆಗೆ ತಳ್ಳಲು ಕಾಂತಿಗೆಡಲಿಲ್ಲ. ಸಹಜವಿದು ಪರಪಕ್ಷವಾದಡೆ ವ್ರೀಹಿ ಕರಗಿ ಕಂದಿದನು ಸೆರೆಯಲಿ. ಸಹಜವಿದು ಪರಪಕ್ಷವಾದಡೆ ವ್ರೀಹಿ ಕರಗಿ ಕಂದಿದನು ಸೆರೆಯಲಿ. ವಿಹಿತವದು ಕೇಳ್ ಎಂದು ನಾರದ ನುಡಿದನ ಸುನಗುತ, ನಾರದ ನುಡಿದನ ಸುನಗುತ.
ಇಂದ್ರನ ಮಾತನ್ನ ಒಪ್ಪಿಕೊಳ್ಳುತ್ತಾ ಅದನ್ನ ಸಮರ್ಥಿಸುತ್ತಾ ನಾರದನು ಹೀಗೆ ಹೇಳ್ತಾನೆ. ಸೆರೆಮನೆಯಲ್ಲಿ 7 ತಿಂಗಳು ಕಳೆದರೂ ಸಹ ನರೆದಲೆಗನು ಇನ್ನೂ ಬಹಳ ಶಕ್ತಿವಂತನಾಗಿಯೇ ಕಾಣುತ್ತಿದ್ದಾನೆ. ಅವನ ಕಾಂತಿ ಇನ್ನೂ ಎಳ್ಳಷ್ಟೂ ಮಾಸಿಲ್ಲ. ಆದರೆ ವ್ರೀಹಿ ಈ ಸೆರೆವಾಸವನ್ನ ತಾಳದೆಯೇ ಕರಗಿ ಕಳೆಗುಂದಿದವನಾಗಿದ್ದಾನೆ. ಹೀಗಾಗಿ ಎಲ್ಲರಿಗೂ ಇದು ಕಣ್ಣೆದುರೇ ಇರುವ ಸಹಜ ಸತ್ಯವಾಗಿದೆ. ನರೆದಲೆಗನೇ ಶ್ರೇಷ್ಠ ಎನ್ನುವುದಕ್ಕೆ ಎರಡು ಮಾತಿಲ್ಲ ಎಂದು ನಸುನಗೆಯಿಂದ ಉತ್ತರಿಸುತ್ತಾನೆ ನಾರದ. ಕಷ್ಟಗಳನ್ನು ಸಂಯಮದಿಂದ ದ್ರತಿಗೆಡದೆ ಎದುರಿಸಿದ ನರೆದಲೆಗ ಹೀಗೆ ಪರಿಪಕ್ವನೆನಿಸಿಕೊಳ್ಳುತ್ತಾನೆ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ವ್ಯಾಖ್ಯಾನ ಕೇಳಿದಿರಿ. ವಾಚಿಸಿದವರು ಮಧೂರು ರಾಮಪ್ರಕಾಶ್ ಕಲ್ಲೂರಾಯ, ವ್ಯಾಖ್ಯಾನ ಮಧುಕುಮಾರ್. ಮತ್ತೆ ಮುಂದಿನ ಕಂತಿನಲ್ಲಿ ಭೇಟಿಯಾಗೋಣ. ನಮಸ್ಕಾರ.